ಸೊ ನೀವು ನೋಡ್ತಾ ಇರ್ಬೋದು, ಜನಗಳಿಗೆಲ್ಲ ಸೆಲ್ಫಿ ಕ್ರೇಜ್ ಆಗ್ಬಿಟ್ಟಿದೆ. ಸೊ ಎಲ್ಲ ಬಂದು ಫೋಟೋ ಎಲ್ಲ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಹೇಳಿ. ನವೀನ್ ಅನ್ಬಿಟ್ಟು ಸರ್.
ನವೀನ್, ಎಲ್ಲಿಂದ ಬರ್ತಾ ಇರೋದು?
ಇದೇ ಕನಕಪುರನೇ.
ಕನಕಪುರ ಟೌನಾ? ಸರ್, ಏನ್ ಅನ್ಸ್ತದೆ ಜ ನಿಮ್ಮ ಊರಲ್ಲಿ ಕೃಷಿ ಮೇಳ ನಡೀತಾ ಇದೆ?
ಹೌದು ಸರ್, ಟೌನ್. ಹೊಸದಾಗೆ ಪ್ರಾರಂಭ ಮಾಡಿದ್ದಾರೆ, ಖುಷಿ ಆಗುತ್ತೆ.
ಹಾ, ಖುಷಿ ಆಗುತ್ತೆ.
ಮುಂದೆ ಎಲ್ಲ ಪೀಳಿಗೆ ಎಲ್ಲ ಹಿಂಗೆ ಬರಬೇಕು, ಇನ್ನ ಬೆಳಿಬೇಕು, ಇನ್ನ ಚೆನ್ನಾಗಿ.
ಜನ್ ಇನ್ನ ಚೆನ್ನಾಗಿ ಬೆಳಿಬೇಕು. ಜನಗಳ ರೆಸ್ಪಾನ್ಸ್ ಎಲ್ಲ ಯಾವ ತರ ಇದೆ?
ಚೆನ್ನಾಗಿದೆ ಸರ್. ಫಸ್ಟ್ ಟೈಮ್ ಮಾಡಿದ್ದಾರೆ, ಕ್ರೌಡ್ ಎಲ್ಲ ಬಂದಿದೆ.
ಚೆನ್ನಾಗಿದೆಯಾ? ಹಾ,
ಇನ್ನ ಕ್ರೌಡ್ ಎಕ್ಸ್ಪೆಕ್ಟ್ ಮಾಡ್ತಿದ್ರಿ, ಬಟ್ ಸ್ವಲ್ಪ ಕಂಟ್ರೋಲ್ ಆಗಿದೆ ಕ್ರೌಡ್.
ಈಗ ಈ ಒಂದು ಜಾತ್ರೆ ಅಟ್ರಾಕ್ಷನ್ ಅಂದ್ರೆ ಹಳ್ಳಿಕಾರ್.
ಹೌದು ಸರ್, ಮೇನ್ ಇವಾಗ ಇರೋದೇ ಅದೇ.
ಹಳ್ಳಿಕಾರ್ ಅಲ್ವಾ?
ಹೌದು ಸರ್, ನಾಲ್ಕಲ್ಲಲ್ಲಿದೆ.
ಏನೆಲ್ಲಾಗಿದೆ ಸರ್ ಈಗ? ನಾಲ್ಕು ನಾಲ್ಕಲ್ಲಾಗಿದೆಯಾ?
ಹಾ, ನಾವು ಕರುವಿಂದಾನೇ ನಾವು ಸಾಕ್ತಿರೋದು.
ಏನಾದ್ರು ಕೊಡುವಂತ ಪ್ಲಾನ್ ಇದೆಯಾ? ಕೊಡುವಂತ ಪ್ಲಾನ್ ಇದೆಯಾ?
ಏನು ಇವಾಗ ಸದ್ಯಕ್ಕೇನಿಲ್ಲ ಸರ್. ಈ ಸಲ ಜಾತ್ರೆಗೆ ಹಾಕ್ತಾ ಇದೀವಿ, ನೋಡೋಣ.
ಸದ್ಯಕ್ಕೇನಿಲ್ಲ. ಹಾ, ಜಾತ್ರೆ ಇದ್ ಬಿಟ್ರೆ ಜಾತ್ರೆ ಯಾವ ಜಾತ್ರೆಗೆ ನೀವು ಕಟ್ತೀರಾ?
ಎಲ್ಲಾ ಜಾತ್ರೆಗೆ ಈ ಸಲ ಕಟ್ತಾ ಇದೀವಿ ಸರ್. ಘಾಟಿಗೆ ಎಲ್ಲಾ ಜಾತ್ರೆಗೆ ಕಟ್ತಾ ಇದೀವಿ ಈ ಸಲ.
ಹಾ, ಹ್ಮ್ ಮೇವೆಲ್ಲ ಏನೇನ್ ಹಾಕ್ತಾ ಇದ್ದೀರಾ?
ನೋಡೋಣ ಯಾವ ತರ ರೆಸ್ಪಾನ್ಸ್ ಬರುತ್ತೆ. ಮಾಮೂಲಿ ಸರ್, ಕಡಲೆ ಒಟ್ಟು, ಚಕ್ಕೆ ಒಟ್ಟು, ಪುರಿ, ಜೋಳ, ರಾಗಿ ಹುಲ್ಲು, ನೆಲ್ಲುಲ್ಲು.
ಹಾ ಹಾ ಓಕೆ. ಹಾಲು ಮೊಟ್ಟೆ ಏನಾದ್ರು ಕೊಡ್ತಾ ಇದ್ದೀರಾ?
ಹಾ ಸರ್, ನಾಟಿ ಮೊಟ್ಟೆ
ನಾಟಿ ಮೊಟ್ಟೆ ಕೊಡ್ತೀರಾ? ಡೈಲಿ ಎಷ್ಟು ಮೊಟ್ಟೆ ಕೊಡ್ತೀರಾ?
ಒಂದೊಂದು ಮೊಟ್ಟೆ ಕೊಡ್ತೀವಿ, ಎರಡೆರಡು ಲೀಟ್ರ್ ಹಾಲು, ಎರಡೆರಡು ಲೀಟ್ರ್ ಕೊಡ್ಬೇಕು ಹಾಲು.
ಒಂದೊಂದು ಮೊಟ್ಟೆ ಕೊಡ್ತೀರಾ? ಹಾಲು ಹಾಲು ಎರಡು ಲೀಟರ್ ಕೊಡ್ತೀರಾ? ಓಕೆ, ಈಗ ಕೊಡುವಂಥದ್ದೇನಿಲ್ಲ.
ಇಲ್ಲಾಂದ್ರೆ ಈ ಕಲರ್ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ.
ಹಾ, ಇಲ್ಲಾಂದ್ರೆ ಮೇಂಟೈನ್ ಮಾಡೋಕ್ಕಾಗಲ್ವಾ? ಇದ್ರ ಜೊತೆಗೆ ಕೆಲಸ ಏನಾದ್ರು ಮಾಡಿಸ್ತೀರಾ ನೀವು ಇದ್ರಲ್ಲಿ?
ಏನು ಮಾಡ್ಸೋದು, ಮನೇಲಿ ಮಕ್ಳು ಮಕ್ಳು ಸಾಕ್ದಂಗೆ ಸಾಕ್ತಾ ಇದೀವಿ ಅಷ್ಟೇ
ಏನು ಮಾಡಿಸಲ್ಲ, ಫುಲ್ ಶೋಕಿ. ಓಕೆ, ಫೈನ್ ಸರ್. ಈಗ ಇದು ಬಿಟ್ರೆ ನೀವು ಯಾವ ಜಾತ್ರೆಗೆ ಹೋಗ್ತೀರಾ?
ಸರ್. ಅದೇ ಘಾಟಿಗೆ ಹೋಗ್ತಾ ಇದೀವಿ.
ಘಾಟಿಗೆ ಹೋಗ್ತಾ ಇದ್ದೀರಾ? ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
Nine seven three one double three double eight zero nine.
Thank you. So ನೀವು ನೋಡ್ತಾ ಇರ್ಬೋದು, ಜನಗಳಿಗೆಲ್ಲ ಸೆಲ್ಫಿ ಕ್ರೇಜ್ ಆಗ್ಬಿಟ್ಟಿದೆ. ಸೊ ಎಲ್ಲ ಬಂದು ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದಾರೆ. ಸದ್ಯಕ್ಕೆ ಅದ್ರದ್ದು ಒಂದು ವಾಕ್ ನಾನು ನಿಮ್ಗೆ ಒಂದು ವಿಡಿಯೋ ತೋರಿಸ್ತೀನಿ. ತಿರುಗಿಸ್ಕೊಳ್ಳಿ ಸಾಕು ಸರ್, ತಿರುಗಿಸ್ಕೊಳ್ಳಿ. ಸೊ ಹಳ್ಳಿಕಾರ್ ನಡೆಯ ಒಂದು ಗತ್ತೆ ಗತ್ತು. ಸದ್ಯಕ್ಕೆ ಬೇರೆ ಒಂದು ಎತ್ತುಗಳ ಬಗ್ಗೆ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡಿಸ್ತೀನಿ.